ಇಂದಿನ ಕತೆ ನಿಜವಾದ ಮತ್ತು ಹೃದಯಸ್ಪರ್ಶವಾಗಿದ್ದು, ಪ್ರೀತಿಯಲ್ಲಿ ಮೋಸ ಹೋಗುವುದು ಹುಡುಗರು ಮಾತ್ರವಲ್ಲ, ಹುಡುಗಿಯರೂ ಮೋಸ ಹೋಗುತ್ತಾರೆ ಎಂದು ಹೇಳುತ್ತದೆ. ಈ ಕಥೆಯು ಹುಡುಗನನ್ನು ಆಳವಾಗಿ ಪ್ರೀತಿಸಿದ ಹುಡುಗಿಯ ಕುರಿತಾಗಿದೆ. ಆದರೆ ಅವಳು ನಂತರ ಅವನನ್ನು ಮರಳಿ ಪಡೆದರೆ ಏನು? ಅದೇ ವಂಚನೆ ಮತ್ತು ವಂಚನೆ. ಈ ಕಥೆಯಲ್ಲಿ ಹುಡುಗಿಯೊಬ್ಬಳು ತನ್ನ ಪ್ರೀತಿಯನ್ನು ಪಡೆಯಲು ತನ್ನ ಪ್ರಾಣವನ್ನು ಹೇಗೆ ತ್ಯಜಿಸಿದಳು ಎಂದು ನಾವು ನೋಡುತ್ತೇವೆ. ಆದರೆ ಅವಳು ಏನು ಪಡೆದಳು? ಈ ಕಥೆಯು ನಿಮ್ಮನ್ನು ಅಳುವಂತೆ ಮಾಡುತ್ತದೆ ಮತ್ತು ಪ್ರೀತಿಯ ಸತ್ಯವನ್ನು ಅರಿತುಕೊಳ್ಳುತ್ತದೆ. ಹಾಗಾದರೆ ಬನ್ನಿ, ಈ ಕಥೆಯನ್ನು ಓದಿ ಮತ್ತು ಪ್ರೀತಿಯಲ್ಲಿ ದ್ರೋಹ ಮಾಡಿದ ನೋವು ಏನು ಎಂದು ತಿಳಿಯಿರಿ. ಇದು ಹುಡುಗಿಯೊಬ್ಬಳ ಸುಳ್ಳು ಪ್ರೀತಿಯಿಂದ ದ್ರೋಹ ಬಗೆದು ಪ್ರಾಣವನ್ನು ತೆಗೆದ ಕತೆ. ಅನನ್ಯ ಬಡವಳು. ಅವರ ತಂದೆ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ತಾಯಿ ಇತರರ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಅನನ್ಯ ತನ್ನ ತಂದೆ ತಾಯಿಗೆ ಒಬ್ಬಳೇ ಹೆಣ್ಣು ಮಗಳು. ಇವರನ್ನು ತಂದೆ ತಾಯಿ ತುಂಬ ಪ್ರೀತಿಯಿಂದ ಬೆಳೆಸಿದರು. ಅನನ್ಯ ವಿದ್ಯಾಭ್ಯಾಸ ಮಾಡಿ ದೊಡ್ಡವಳಾಗಬೇಕು, ಅವಳ ತಲೆಯಿಂದ ಬಡತನದ ಕಳಂಕ ದೂರವಾಗಲಿ ಎಂದು ಬಯಸಿದ್ದರು. ಅನನ್ಯ 10ನೇ ತರಗತಿ ಪರೀಕ್ಷೆಯಲ್ಲಿ ತೇರ್ಗಡೆಯಾದಾಗ ಆಕೆಯ ತಂದೆ ತಾಯಿಗೆ ತುಂಬ ಖುಷಿಯಾಗಿತ್ತು. ಅವಳನ್ನು ನಗರದ ಕಾಲೇಜಿಗೆ ಸೇರಿಸಿದರು. ಅವಳ ಪೋಷಕರು ಇಂಟರ್ ಕಾಲೇಜು ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದಾಗ ತಂದೆ ತಾಯಿಯು ಒಂದಷ್ಟು ಹಣ ಸಂಗ್ರಹಿಸಿ ಹಳೆಯ ಸೈಕಲ್ ಕೊಟ್ಟಿದ್ದಾರೆ. ಇದರಿಂದಾಗಿ ಅನನ್ಯ ಶಾಲೆಗೆ ಹೋಗುವುದು ಸುಲಭವಾಗುತ್ತದೆ. ಅನನ್ಯ ಸೈಕಲ್ನಲ್ಲಿ ಶಾಲೆಗೆ ಹೋಗುವಾಗ ಆಕಾಶದಲ್ಲಿ ಹಾರುತ್ತಿರುವಂತೆ ಭಾಸವಾಗುತ್ತದೆ. ಪರಿಣಾಮವಾಗಿ ಅವಳು ಪ್ರತಿದಿನ ಶಾಲೆಗೆ ತಲುಪುತ್ತಾಳೆ ಮತ್ತು ಹೃದಯದಿಂದ ಓದುತ್ತಿದ್ದಳು. ಆದರೆ ಒಂದು ದಿನ ಅನನ್ಯಾಳ ಜೀವನವೇ ಬದಲಾಯಿತು. ಶಾಲೆ ಮುಗಿದು ಸೈಕಲ್ ತೆಗೆದುಕೊಂಡು ಮನೆಗೆ ಹೋಗುತ್ತಿದ್ದಳು. ಆದರೆ ಆಕೆ ಸ್ವಲ್ಪ ದೂರ ಬಂದಿದ್ದಾಗ ಹಿಂದಿನಿಂದ ಬೈಕ್ ಬಂದು ಆಕೆಯನ್ನು ಹಾದು ಹೋಗಿತ್ತು. ಬೈಕ್ ಓಡಿಸುತ್ತಿದ್ದ ಹುಡುಗ ಅವಳಷ್ಟೇ ವಯಸ್ಸಿನವನಾಗಿದ್ದ. ಹುಡುಗ ಸ್ವಲ್ಪ ಮುಂದೆ ಹೋಗಿ ಅನನ್ಯ ನಿಲ್ಲಿಸುವಂತೆ ಸೂಚಿಸಿದನು. ಅನನ್ಯ ಆಗಾಗ್ಗೆ ಆ ಹುಡುಗನನ್ನು ರಸ್ತೆಯಲ್ಲಿ ನೋಡುತ್ತಿದ್ದಳು. ಆಕೆ ಶಾಲೆಗೆ ಹೋಗಿ ಬರುವಾಗಲೆಲ್ಲ ಹುಡುಗ ರಸ್ತೆ ಬದಿಯಲ್ಲಿ ನಿಂತು ನೋಡುತ್ತಿದ್ದ. ಅನನ್ಯ ಮೊದಲು ಅವನನ್ನು ನೋಡಿ ತುಂಬ ಕೋಪಗೊಂಡಳು. ಆದರೆ ನಂತರ ಅವಳು ಅವನನ್ನು ಇಷ್ಟಪಡಲು ಪ್ರಾರಂಭಿಸಿದಳು. ದಾರಿಯಲ್ಲಿ ಹೀಗೆ ನಿಲ್ಲಿಸಿದ ನಂತರ ಅನನ್ಯ ಭಯಗೊಂಡಳು. ಮೊದಲು ಅವಳು ಸೈಕಲನ್ನು ಮುಂದಕ್ಕೆ ತಳ್ಳಲು ಬಯಸಿದಳು. ಆದರೆ ಅವಳು ತನ್ನ ಸೈಕಲ್ ನಿಲ್ಲಿಸಿದಾಗ ಅವನಿಗೆ ಏನನಿಸಿತು?
ಹುಡುಗ ಅನನ್ಯಳನ್ನು ನೋಡಿ, ನನ್ನ ಹೆಸರು ಸುಮಿತ್ ಎಂದು ನಿಧಾನವಾಗಿ ಹೇಳಿದ. ನೀವು ಪ್ರತಿದಿನ ಶಾಲೆಗೆ ಹೋಗುವುದನ್ನು ನಾನು ನೋಡುತ್ತೇನೆ. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ನಿಮಗೆ ಏನನ್ನಾದರೂ ಹೇಳಲು ಬಯಸುತ್ತೇನೆ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಸುಮಿತ್ ತನ್ನ ಮುಷ್ಟಿಯನ್ನು ಬಿಗಿಯಾಗಿ ಹಿಡಿದು ತನ್ನ ಅಂಗಿಯ ಜೇಬಿನಿಂದ ಗುಲಾಬಿ ಮೊಗ್ಗು ತೆಗೆದು ಅವಳ ಕೈಯಲ್ಲಿ ಇಟ್ಟನು. ನಾನು ಎಚ್ಚರವಾಗಿರಲಿ, ಕುಳಿತಿರಲಿ ಅಥವಾ ಮಲಗಿರಲಿ, ನಿಮ್ಮ ಬಗ್ಗೆ ಯಾವಾಗಲೂ ಯೋಚಿಸುತ್ತೇನೆ. ಸುಮಿತ್ ಇನ್ನೇನು ಹೇಳಬೇಕೆಂದುಕೊಂಡಿದ್ದರೂ ಅನನ್ಯ ಸುಮಿತ್ನನ್ನು ಸುಮ್ಮನಾಗಿಸಿದಳು. ಆಗ ಸುಮಿತ್ ಅನನ್ಯಳನ್ನು ನೋಡಿ ಕೇಳಿದನು, ನಿನಗೆ ನನ್ನ ಪ್ರೀತಿಯಲ್ಲಿ ನಂಬಿಕೆ ಇದೆಯಾ? ಅನನ್ಯಾಗೆ ನಾಚಿಕೆಯಾಯಿತು. ಅವಳು ಮೌನವಾಗಿ ಹೌದು ಎಂದು ತಲೆಯಾಡಿಸಿದಳು. ಅವಳು ಸೈಕಲ್ ಮೇಲೆ ಕೂತು ಬೇಗ ಸೈಕಲ್ ಏರಿ ತನ್ನ ಮನೆಗೆ ಹೋದಳು. ಅನನ್ಯ ಮತ್ತು ಸುಮಿತ್ ನಡುವಿನ ಸಂಭಾಷಣೆ ಹೀಗೆ ಪ್ರಾರಂಭವಾಯಿತು. ಅವಳಿಗಾಗಿ ಬದುಕುತ್ತೇನೆ ಮತ್ತು ಸಾಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ ಸುಮಿತ್ ಪ್ರತಿದಿನ ಅವಳಿಗಾಗಿ ಏನನ್ನಾದರೂ ತರುತ್ತಾನೆ. ಅವನ ಮಾತು ಕೇಳಿ ಅನನ್ಯ ಕನಸಿನ ಲೋಕದಲ್ಲಿ ಕಳೆದು ಹೋಗುತ್ತಿದ್ದಳು. ಒಂದು ದಿನ ಸುಮಿತ್ ಅನನ್ಯಳಿಗೆ ಇವತ್ತು ಎಲ್ಲೋ ಹೋಗುತ್ತೇವೆ ಎಂದು ಹೇಳಿದ. ಅನನ್ಯ ಮೊದಲು ಹೋಗಲು ನಿರಾಕರಿಸಿದಳು. ಆದರೆ ನಂತರ ಅವಳು ಒಪ್ಪಿದಳು. ಆ ದಿನ ಅನನ್ಯ ತುಂಬಾ ಖುಷಿಯಾಗಿದ್ದಳು. ಸಮಯಕ್ಕೆ ಸರಿಯಾಗಿ ಹೇಳಿದ ಜಾಗಕ್ಕೆ ಹೋದಳು. ಅಲ್ಲಿ ಸುಮಿತ್ ಅವನನ್ನು ಭೇಟಿಯಾಗುವಂತೆ ಮನವಿ ಮಾಡಿದ್ದನು. ಅನನ್ಯಳ ಸೈಕಲನ್ನು ಗೆಳೆಯನ ಅಂಗಡಿಯಲ್ಲಿ ನಿಲ್ಲಿಸಿದರು. ಬಳಿಕ ಅನನ್ಯಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಹೋಗಿದ್ದಾನೆ. ಸುಂದರ ಅನನ್ಯಳೊಂದಿಗೆ ಸುಮಿತ್ ನದಿಗೆ ಹೋದನು. ಅವನು ತನ್ನ ಬೈಕನ್ನು ಅಲ್ಲಿ ನಿಲ್ಲಿಸಿದನು ಮತ್ತು ಇಬ್ಬರೂ ಹುಲ್ಲಿನ ಮೇಲೆ ಕುಳಿತು ಮಾತನಾಡಲು ಪ್ರಾರಂಭಿಸಿದರು. ಸುಮಿತ್ ಅನನ್ಯಾಗೆ ಏನೋ ಹೇಳಿದ. ನಂತರ ಅವನು ಅವಳ ಮುಂದೆ ಬಂದು ಅವಳ ಮುಖದ ಮೇಲೆ ಆಟವಾಡಲು ಪ್ರಾರಂಭಿಸಿದನು. ಅನನ್ಯ ಕ್ರಮೇಣ ನಶೆಯೇರತೊಡಗಿದಳು. ಬಹುಶಃ ಅವಳಿಗೆ ಸುಮಿತ್ನ ಭಾವನೆಗಳು ಅರ್ಥವಾಗಲಿಲ್ಲ. ಹಾಗಾಗಿ ತನುವನ್ನು ಸುಮಿತ್ಗೆ ಒಪ್ಪಿಸಿದಳು. ಇಬ್ಬರೂ ಪ್ರೀತಿಯಲ್ಲಿ ಕಳೆದು ಹೋದರು ಮತ್ತು ಅವರ ದೇಹಗಳು ಪರಸ್ಪರ ಒಂದಾದವು. ಹಠಾತ್ತನೆ ಮೂವರು ಹುಡುಗರು ಅಲ್ಲಿಗೆ ಬಂದಾಗ ಇಬ್ಬರೂ ಸಹ ಸಾಮಾನ್ಯರಾಗಿರಲಿಲ್ಲ. ಅನನ್ಯ ಅವರನ್ನು ನೋಡಿ ಹೆದರಿ ಬಟ್ಟೆ ಸರಿ ಮಾಡಲು ಶುರು ಮಾಡಿದಳು. ಇದನ್ನು ನೋಡಿದ ಒಬ್ಬ ಹುಡುಗ ಅವಳ ಕೈಯನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಂಡು ಕೇಳಿದನು, ಇಷ್ಟು ಬೇಗ ಏನಾಯಿತು? ನಮಗೂ ನಿನ್ನ ಹುಚ್ಚು, ನಮಗೂ ಸ್ವಲ್ಪ ಮನೋರಂಜನೆ ಕೊಡಿ. ಅನನ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡು ಸುಮಿತ್ ಕಡೆ ನೋಡಿದಳು. ಆದರೆ ಅನನ್ಯಾಗೆ ಸಹಾಯ ಮಾಡುವ ಬದಲು ಆತ ನಗುತ್ತಿದ್ದ. ಇದನ್ನು ಕಂಡ ಅನನ್ಯ ಎದೆಗುಂದಿದಳು. ಅಂದರೆ ಸುಮಿತ್ ಇದನ್ನೆಲ್ಲ ಚಿಂತನಶೀಲವಾಗಿ ಮಾಡಿದ್ದ. ಮೂವರು ಹುಡುಗರು ಹಸಿದ ತೋಳಗಳಂತೆ ತನ್ನ ಮೇಲೆ ಎರಗುವುದನ್ನು ನೋಡಿ ಅನನ್ಯಾಳಿಗೆ ಏನೂ ತೋಚಲಿಲ್ಲ.
ಅನನ್ಯ ಸಹಾಯಕ್ಕಾಗಿ ಅಳುತ್ತಲೇ ಇದ್ದಳು ಮತ್ತು ಅವರು ಅವಳನ್ನು ನಿರಂತರವಾಗಿ ಸ್ಕ್ರ್ಯಾಚಿಂಗ್ ಮಾಡುತ್ತಿದ್ದರು. ಅನನ್ಯ ತಕ್ಷಣ ತನ್ನ ತ್ರಾಣ ಕಳೆದುಕೊಂಡು ಪ್ರಜ್ಞಾಹೀನಳಾದಳು. ಸುಮಾರು ಒಂದು ಗಂಟೆಯ ನಂತರ ಅನನ್ಯ ಎಚ್ಚರಗೊಂಡಳು. ಮೂವರು ಹುಡುಗರು ಮತ್ತು ಸುಮಿತ್ ಅಲ್ಲಿಂದ ಹೊರಟರು. ಅವಳ ದೇಹದ ನೋವಿನಿಂದಾಗಿ ಬದುಕುಳಿಯಲಿಲ್ಲ. ಅವಳ ಕಣ್ಣುಗಳ ಮುಂದೆ ಕಪ್ಪು ನೆರಳು. ಅವಳ ಕನಸುಗಳೆಲ್ಲ ಭಗ್ನವಾದವು. ಅವಳ ಆಯುಷ್ಯ ಕೊನೆಗೊಳ್ಳುತ್ತಿತ್ತು. ಸುಮಿತ್ನ ಮಾತನ್ನು ನಾನೇಕೆ ನಂಬುತ್ತಿದ್ದೆ ಎಂದು ಅನನ್ಯ ಯೋಚಿಸುತ್ತಿದ್ದಳು. ನಗರದಿಂದ ದೂರದಲ್ಲಿರುವ ನಾನು ಅವನೊಂದಿಗೆ ಇಲ್ಲಿಗೆ ಏಕೆ ಬಂದೆ? ನಾನು ಮನೆಗೆ ಹೋದಾಗ ನಾನು ಈಗ ಏನು ಮಾಡುತ್ತೇನೆ? ನನ್ನ ಹೆತ್ತವರಿಗೆ ನಾನು ಏನು ಹೇಳಲಿ? ನನ್ನ ಸ್ಥಿತಿಯನ್ನು ನೋಡಿ ಅವರೂ ಸಾಯುತ್ತಾರೆ. ಹೀಗೆ ಯೋಚಿಸಿದಳು. ಅನನ್ಯಳ ದೇಹ ಗಟ್ಟಿಯಾಗಿರಲಿಲ್ಲ. ಹೇಗೋ ನದಿಯ ದಡಕ್ಕೆ ಬಂದಳು. ನದಿ ವೇಗವಾಗಿ ಹರಿಯುತ್ತಿತ್ತು. ಅನನ್ಯ ತನ್ನ ಬಡ ತಂದೆ ತಾಯಿಯ ಬಗ್ಗೆ ಮತ್ತೊಮ್ಮೆ ಯೋಚಿಸಿದಾಗ ಸುಮಿತ್ನ ಮುಖವೂ ನೆನಪಾಯಿತು. ಇದರೊಂದಿಗೆ ಅವನ ದೇಹವೂ ಕೋಪ ಮತ್ತು ಅಸಹ್ಯದಿಂದ ನಡುಗಲು ಪ್ರಾರಂಭಿಸಿತು. ಅನನ್ಯ ನದಿಯ ದಡದಲ್ಲಿ ಅಳುತ್ತಾ ನಿಂತಿದ್ದಳು. ಅವಳ ಕಣ್ಣು ಮುಚ್ಚಿದವು. ಮನಸ್ಸಿನಲ್ಲಿಯೇ ತಂದೆ ತಾಯಿಗೆ ಕ್ಷಮೆಯಾಚಿಸಿ ಕೈ ಮುಗಿದು ನದಿಗೆ ಹಾರಿದ ಮರುಕ್ಷಣವೇ ಅನನ್ಯ ನದಿಯಲ್ಲಿ ಮುಳುಗಲು ಪ್ರಾರಂಭಿಸಿದಳು. ಆದರೆ ಈಗ ಅವಳು ತನ್ನನ್ನು ರಕ್ಷಿಸಲು ಯಾರನ್ನೂ ಕೇಳಲಿಲ್ಲ ಮತ್ತು ಅವಳು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಲಿಲ್ಲ. ಅವನು ಇನ್ನು ತನ್ನ ವಿಶ್ವಾಸದ್ರೋಹಿ ಪ್ರೇಮಿ ಎಂದು ಪರಿಗಣಿಸಿದಳು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.